ಅಗರಬತ್ತಿ ಇಲ್ಲದೆ ಯಾವ ಪೂಜೆಯೂ ಪೂರ್ಣ ಆಗೋದೇ ಇಲ್ಲ. ಆದರೆ ಇತ್ತೀಚೆಗೆ ಮಾರ್ಕೆಟ್ನಲ್ಲಿ ಕೆಮಿಕಲ್ನಿಂದ ತುಂಬಿರೋ ಅಗರಬತ್ತಿಗಳೇ ಸಿಗ್ತಾ ಇರೋದ್ರಿಂದ ಅದನ್ನು ಬಳಸಿ ಆರೋಗ್ಯ ಹಾಳು ಮಾಡ್ಕೊಳ್ಳೋದ್ರ ಜೊತೆಗೆ ಮನೆಯ ವಾತಾವರಣ ಕೂಡ ದೋಷದಿಂದ ತುಂಬಿಕೊಳ್ತಾ ಇದೆ. ಇದಕ್ಕೆ ಒಂದು ಉತ್ತಮ ಪರಿಹಾರ ಅಂದ್ರೆ ಸಂಪೂರ್ಣ ಸಂಜೀವಿನಿ. ಹೌದು, ಸಂಪೂರ್ಣ ಸಂಜೀವಿನಿ ಅವರ ಅಗರಬತ್ತಿಯನ್ನ ಧರ್ಮ ಶಾಸ್ತ್ರ ಗ್ರಂಥಗಳ ಅಧ್ಯಯನ ಮಾಡಿ ವಿದ್ವಾಂಸರು ಪಂಡಿತರ ಮಾರ್ಗದರ್ಶನದಿಂದ ತಯಾರಿಸಲಾಗಿದೆ. ಸಂಪೂರ್ಣ ಸಂಜೀವಿನಿ ಅವರ ಅಗರಬತ್ತಿಯ ವಿಶೇಷತೆ ಏನು ಗೊತ್ತಾ? ಇವರಲ್ಲಿ ನವಗ್ರಹಗಳಿಗೆ ಮತ್ತು ವಾಸ್ತುವಿಗೆ ಸಂಬಂಧಿಸಿದ ಆಧ್ಯಾತ್ಮಿಕ ಚೈತನ್ಯ ಹೊಂದಿರುವಂತಹ ಕಪ್ಪು ಮತ್ತು ಬಿಳಿ ಬತ್ತಿಯನ್ನ ಹೊಂದಿರುವಂತಹ ಹಾಗೂ ಹೋಮ ಹವನಗಳಿಗೆ ಬಳಸುವಂತಹ ಸಮಿಧಿಗಳಿಂದ ಇದನ್ನ ತಯಾರಿಸಲಾಗಿದೆ. ಸೋಮವಾರದಿಂದ ಭಾನುವಾರದ ತನಕ ಹಚ್ಚೋದಕ್ಕೆ ಆಯಾ ವಾರಗಳ ದೇವತೆಗಳಿಗೆ ಸಂಬಂಧಿಸಿದ ಸಮಿಧಿಗಳಿಂದ ಮಾಡಿರುವ ಮತ್ತು ಆಯಾ ದೇವತೆಗಳ ಮಂತ್ರಗಳನ್ನು ಹೊಂದಿರುವಂತಹ ಬೇರೆ ಬೇರೆ ಸುವಾಸನೆಯ ಅಗರಬತ್ತಿಯನ್ನ ಸಂಪೂರ್ಣ ಸಂಜೀವಿನಿ ಅವರು ತಯಾರಿಸಿದ್ದಾರೆ. ನಾವು ಮಾಡುವ ಪೂಜೆಗಳಿಗೆ ಪೂರ್ಣ ಫಲ ಸಿಗಬೇಕು ಅಂದ್ರೆ ಪೂಜೆಗೆ ಬಳಸುವ ವಸ್ತುಗಳಲ್ಲಿ ಆಧ್ಯಾತ್ಮಿಕ ಚೈತನ್ಯ ಇರಬೇಕು. ಆಗ್ಲೇ ನಮ್ಮ ಬದುಕಿನಲ್ಲಿ ಸುಖ, ಶಾಂತಿ, ಯಶಸ್ಸು ಸಿಗೋದಕ್ಕೆ ಸಾಧ್ಯ. ಅಷ್ಟೇ ಅಲ್ಲ, ಸಂಪೂರ್ಣ ಸಂಜೀವಿನಿ ಅಗರಬತ್ತಿಯ ಲಾಭದಲ್ಲಿ ಒಂದು ಪಾಲು ಅನಾಥ ಮಕ್ಕಳು, ಬಡವರ ಸಹಾಯಕ್ಕೆ ನೀಡಲ್ಪಡೋದ್ರಿಂದ ಅವರ ದಾನದ ಪುಣ್ಯದಲ್ಲಿ ನೀವು ಪಾಲ್ದಾರರಾಗ್ತೀರಿ. ಇನ್ಯಾಕ್ ತಡ, ನಿಮ್ಮ ಪೂಜೆಗೆ ಮಾಡೋದಕ್ಕೆ ಆಯ್ಕೆ ಮಾಡ್ಕೊಳ್ಳಿ ಸಂಪೂರ್ಣ ಸಂಜೀವಿನಿ ಅವರ ಅಗರಬತ್ತಿಗಳನ್ನ. ಇವರಲ್ಲಿ ಡೋರ್ ಸ್ಟೆಪ್ ಡೆಲಿವರಿ ಇದೆ, ಕ್ಯಾಶ್ ಆನ್ ಡೆಲಿವರಿ ಇದೆ, ಅಷ್ಟೇ ಅಲ್ಲ ಫ್ರೀ ಡೆಲಿವರಿ ಆಪ್ಷನ್ಸ್ ಕೂಡ ಇದೆ. ಮತ್ತೆ ನಿಮಗೆ ಈ ಅಗರಬತ್ತಿಗಳು ಬೇಕಿದ್ರೆ ಕೆಳಗಡೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕಾಲ್ ಮಾಡಿ ಆರ್ಡರ್ ಮಾಡಿ.